ನಮಸ್ಕಾರ ರೀ ಎಲ್ಲ ಸೌಕರ್ ಮಂದಿಗೆ, ಎಲ್ಲರೂ ಹೆಂಗದಿರಿ? ನಾವಂತ ಆರಾಮದೀವಿ ನೋಡ್ರಿ. ಇವತ್ತಿನ ವಿಡಿಯೋದಲ್ಲಿ ಏನು ವಿಶೇಷತೆ ಅಂದ್ರೆ ತಮ್ಮನೇಲಿ ನೋಡೋ ಗೊತ್ತಾಗಿರ್ತೈತಿ ನಿಮ್ಗೆ, ಏನೋ ಒಂದು ಖುಷಿ ಸುದ್ದಿ ಐತಂತೇಳಿ ಅದನ್ನು ನಿಮ್ಮ ಜೊತೆ ಹಂಚ್ಕೋಬೇಕಂತೇಳಿ ಈ ವಿಡಿಯೋ ಮಾಡಾಕತ್ತೀನಿ. ದಯವಿಟ್ಟು ಮೊದಲನೇ ಸಾರಿ ವಿಡಿಯೋ ನೋಡಾಕತ್ತಿದ್ರೆ ಸಬ್ಸ್ಕ್ರೈಬ್ ಆಗ್ರಿ, ಹಾಗೆ ಆಲ್ ನೋಟಿಫಿಕೇಶನ್ ಕ್ಲಿಕ್ ಮಾಡಿರಿ, ವಿಡಿಯೋಗಳನ್ನು ಸ್ಕಿಪ್ ಮಾಡ್ಲಾರ್ದೆ ನೋಡ್ರಿ, ಸಪೋರ್ಟ್ ಮಾಡಿರಿ. ಭಾಳ ಜನ ಕೇಳಾಕತ್ತಿದ್ದು ನಿಮ್ಗೆ ಇನ್ನೂ ಪೇಮೆಂಟ್ ಯಾಕೆ ಬಂದಿಲ್ಲ, ಮತ್ತು ಗೂಗಲ್ ಆ್ಯಡ್ಸೆನ್ಸ್ ಬಂತೋ ಇಲ್ಲೋ, ಪಿನ್ ಬಂತೋ ಇಲ್ಲೋ, ಡಾಲರ್ ಎಷ್ಟಾಯಿತು ಅಂತ ಭಾಳ ಕ್ವಶನ್ಗಳು ಕೇಳಾತಿದ್ರು. ಆದ್ರೆ ನನ್ಗೆ ಡಾಲರ್ ಇನ್ನೂ ಜಾಸ್ತಿ ಏನಾಗಿಲ್ಲ. ಹಂಡ್ರೆಡ್ ಡಾಲರ್ ಆದಮೇಲೆ ಫಸ್ಟ್ ಪೇಮೆಂಟ್ ಬರ್ತೈತಿ, ಪೇಮೆಂಟ್ ಅಂತೂ ಬಂದಿಲ್ಲ, ಇದು ಮೊದಲನೇ ವಿಷಯ. ಆಮೇಲೆ ಇನ್ನೊಂದೇನಂದ್ರೆ ಅದೊಂದು ಗೂಗಲ್ ಆ್ಯಡ್ಸೆನ್ಸ್ ಪಿನ್ ಬರಬೇಕಾಗಿತ್ತು, ಅದು ಭಾಳ ಲೇಟ್ ಆಗ್ಲಿಕತ್ತಲ್ಲ, ಅದು ಯಾಕತ್ತಂದ್ರೆ ಅದ್ರ ಕಾರಣ ಗೊತ್ತಿಲ್ಲ. ಆದ್ರೆ ಹದಿನೈದು ಡಾಲರ್ ಆಗಿತ್ತು, ಆಗಿನೂ ಭಾಳ ದಿನ ಆಯಿತು. ಈಗ ಒಂದು ನಾಲ್ಕೈದು ದಿನ ಆಯಿತು, ಡಾಲರ್ ಪಾಯಿಂಟ್ಸ್ಗಳು ಜಾಸ್ತಿ ಏನಾಗಲ್ಲಾಗ್ಯಾವು. ಆದ್ರೆ ಹದಿನೈದು ಡಾಲರ್ ಆದ ಬಳಿಕ ಈಗ ಅಂದ್ರೆ ಯೂಟ್ಯೂಬ್ ಸ್ಟುಡಿಯೋದಲ್ಲಿ ಒಂದು ಮೆಸೇಜ್, ಇಮೇಲ್ಗೆ ಒಂದು ಮೆಸೇಜ್ ಬರ್ತೈತಿ, ಮೇಲ್ ಮಾಡಿದ್ರು ಅಂದ್ರೆ ವೆರಿಫಿಕೇಷನ್ ಮಾಡೋದೈತೆ ಅದು. ಅಂದ್ರೆ ನಮ್ಮ ಅಡ್ರೆಸ್ಸು, ಒಂದು ಪ್ಯಾನ್ ಕಾರ್ಡ್ ಅಥವಾ ಏನರೇ ಒಂದು ಒಂದು ನಾವು ಇದೇ ಊರವರು ಅನ್ನೋದಕ್ಕೊಂದು ಸಾಕ್ಷಿ ಇರ್ತೈತಲ್ಲ, ಪ್ಯಾನ್ ಕಾರ್ಡು, ಆಧಾರ್ ಕಾರ್ಡ್ ಈ ಥರದ್ದು, ಅದು ವೆರಿಫಿಕೇಷನ್ ಮಾಡೋದು ಮೆಸೇಜ್ ಬಂದಿತ್ತು. ಆಮೇಲೆ ಅರ್ನ್ ಸೆಕ್ಷನ್ ಏನು ಇರ್ತೈತಲ್ಲ ಅಲ್ಲಿ ಯೂಟ್ಯೂಬ್ ಸ್ಟುಡಿಯೋದಲ್ಲಿ, ಅಲ್ಲಿನೂ ಬಂದಿತ್ತು. ಇದು ನಿನ್ನ ಏನು ಮಾಡಬೇಕು ಅಂತೇಳಿ ವಿಚಾರ ಮಾಡಕತ್ತಿದ್ದೆ. ಯಾಕಂದ್ರೆ ಈಗಾಗಲೇ ಮೋನೋ ಮಾ ಅಪ್ಲೈ ಮಾಡುವಾಗ ನಾನು ಎಡವಟ್ಟು ಕೆಲಸ ಮಾಡ್ಕೊಂಡೇನಿ, ಇನ್ನು ಹೊಳ್ಳಿ ನಾನೇ ಏನಾದರೂ ಮಾಡೋಕೆ ಹೋದ್ರೆ ಮತ್ತೆ ಇನ್ನೊಂದು ಉಲ್ಟಾ ಪಲ್ಟಾ ಕೆಲಸ ಆಗೋದು ಬ್ಯಾಡ ಅಂತೇಳಿ ನಾನು ಯೂಟ್ಯೂಬ್ ಸ್ಟು ನಮ್ಮ ಚಾನಲ್ದು ಮೋನೋ ಮಾಡ್ಲಕ್ಕೆ ಯಾರ ಕೈ ಕೊಟ್ಟಿದ್ನಲ್ಲ, ಅದೊಂದು ಸ್ವಲ್ಪ ಪ್ರಾಬ್ಲಮ್ ಆಗ್ಯದ ಅಂತೇಳಿ ಅವ್ರ ಕೈಗೆ ಮತ್ತೆ ನನ್ನ ಚಾನಲ್ ಎಲ್ಲ ಇಮೇಲ್ I D password ಎಲ್ಲ ಕೊಟ್ಟೆ. ಅವರೆಲ್ಲ ಅದನ್ನು ಚೆಕ್ ಮಾಡಿ, ಇಲ್ಲ ಇದು ವೆರಿಫಿಕೇಷನ್ ಮಾಡೋದೈತ್ರಿ, ನಿಮ್ಮ ಅಡ್ರೆಸ್ಸು, ಒಂದು ಸ್ವಲ್ಪ ನಿಮ್ಮ ಆಧಾರ್ ಕಾರ್ಡ, ಆಮೇಲೆ ಪ್ಯಾನ್ ಕಾರ್ಡ್ ಏನು ಇರ್ತೈತಲ್ಲ ಅದನ್ನೆಲ್ಲ ಡೀಟೇಲ್ಸ ನನಗೆ ವಾಟ್ಸಪ್ ಮಾಡಿರಿ ಅಂತ ಹೇಳಿದ್ರು. ಅದನ್ನು ವಾಟ್ಸಪ್ ಮಾಡಿದೆ. ಟೆಕ್ ವಿತ್ ಭರತ್ ಅಂತೇಳಿ ಅವರೇ ನನ್ನ ಚಾನಲನ್ನು ಮತ್ತೆ ಈಗ ವೆರಿಫಿಕೇಷನ್ ಮಾಡಿಕೊಟ್ರು, ಎಲ್ಲ ಅಡ್ರೆಸ್ ಅದೆಲ್ಲ ಈಗೆಲ್ಲ ಬರೋಬ್ಬರಿ ಆಗೈತಿ. ಆದ್ರೆ ಪೇಮೆಂಟ್ ಬರ್ಬೇಕಂದ್ರೆ ಹಂಡ್ರೆಡ್ ಡಾಲರ್ ಆಗಬೇಕು, ಏನೋ ಭಾಳ ಕಡಿಮೆ ಐತಿ. ಆದಷ್ಟು ನೀವು ಜಾಸ್ತಿ ವಿಡಿಯೋಗಳನ್ನ ಸ್ಕಿಪ್ ಮಾಡಲಾರ್ದೆ ನೋಡಿದ್ರಂದ್ರೆ ನನ್ಗೆ ಸಪೋರ್ಟ್ ಮಾಡೋದಂದ್ರೆ ವಿಡಿಯೋ ಜಾಸ್ತಿ ವ್ಯೂಸ್ ಅದು ಅಂದ್ರೆ ಡಾಲರ ಆಗೇ ಆಗ್ತೈತಿ. ಅದನ್ನು ಒಂದು ಸಾರಿ ನಿಮ್ಗೆ ಜೊತೆ ಪೇಮೆಂಟ್ ಬಂತಂದ್ರೆ ಹೇಳಲಾರ್ದೆ ಅಂತೂ ಇರಂಗಿಲ್ಲ. ಇದಕ್ಕೆಲ್ಲ ಕಾರಣ ಕಾರಣ ಆದವ್ರು ನೀವು ಇರ್ತೀರಿ, ನಿಮ್ಮ ಮುಂದೆ ಯಾವುದೇ ವಿಷಯನ ಮುಚ್ಚಿಟ್ಕೊಳ್ಳಂಗಿಲ್ಲ ನಾನು. ನನ್ನ ಯೂಟ್ಯೂಬ್ ಸ್ಟುಡಿಯೋದ ಬಗ್ಗೆ, ನನ್ನ ಚಾನಲ್ ಬಗ್ಗೆ ಅದನ್ನೆಲ್ಲ ನಿಮ್ಮ ಜೊತೆ ಹಂಚ್ಕೋತೀನಿ. ಆದ್ರೆ ವೆರಿಫಿಕೇಷನಾರ ಆಯ್ತಲ್ಲ, ಅದನ್ನು ಯಾಕೆ ಗೂಗಲ್ ಆ್ಯಡ್ಸೆನ್ಸ್ ಪಿನ್ ಯಾಕೆ ಬರ್ಲಾಗ್ಯದ ಅಂತೇಳಿ ಭಾಳ ವಿಚಾರ ಮಾಡಕತ್ತೆ. ಆದ್ರೆ ಇನ್ನೊಂದು ಒಂದು ಮಿಸ್ ಆಯ್ತು ನನಗೆ. ಯಾಕಂದ್ರೆ ನನ್ನ ಕೈಯಾಗ ಬಂತಂದ್ರೆ ಹೆಂಗಿರ್ತೈತಿ ನೋಡ್ಬೇಕು ಅನ್ನೋದೊಂದು ಕುತೂಹಲ ಇತ್ತು ನನ್ಗೆ. ಆ್ಯಡ್ಸೆನ್ಸ್ ಪಿನ್ ಅಂದ್ರೆ ಹೆಂಗಿರ್ತದ ಅದನ್ನ ನೋಡ್ಬೇಕನ್ನೋದು. ಆದ್ರೆ ಆ್ಯಡ್ಸೆನ್ಸ್ ಪಿನ್ ಮನೆಗಂತೂ ಬರಲಿಲ್ಲ, ಅದು ಅಲ್ಲಿ ಯೂಟ್ಯೂಬ್ ಸ್ಟುಡಿಯೋದಲ್ಲೇ ತನ್ನಿಂದ ತಾನೇ ಇದು ಆಗೈತಂತ. ಅಂದ್ರೆ ಏನೋ ಅದು ಗೊತ್ತಿಲ್ಲ, ಅದು ತನ್ ತಾನೇ ಎಲ್ಲ ಏನಂತಾರೆ ಅದು ಗೊತ್ತಿಲ್ಲ, ಅಲ್ಲೇ ತೊಗೊಂಡೈತೆ, ಬರೀ ವೆರಿಫಿಕೇಷನ್ ಅಷ್ಟೇ ಮಾಡೋದೈತೆ. ಅಂದ್ರೆ ಅಲ್ಲೇ ತನ್ನ ತಾನೇ ವೆರಿಫಿಕೇಷನ್, ಅಂದರೆ I D ತನ್ನ ತಾನೇ ತೊಗೊಂಡೈತಿ ಗೂಗಲ್ ಆ್ಯಡ್ಸೆನ್ಸ್ ಪಿನ್ನ. ಅದು ಬರೀ ನಮ್ಮದು ಅಡ್ರೆಸ್ ಅಷ್ಟೇ ವೆರಿಫಿಕೇಷನ್ ಮಾಡೋದೈತಿ, ಅದಷ್ಟು ಮಾಡೋದಿತ್ತು, ಅವ್ರು ಮಾಡಿಕೊಟ್ರು. ಇದು ಎರಡು ಮೂರು ದಿನ ಆಯಿತು ಆಗಿ, ಆದ್ರೆ ನಾನು ನಿಮ್ಮ ಜೊತೆಗೆ ಹಂಚ್ಕೋಬೇಕು, ಈ ವಿಷಯ ಹೇಳ್ಬೇಕಂತ ಅಂದ್ಕೊಂಡಿದ್ದೆ, ಆದ್ರೆ ಆಗಿರಲಿಲ್ಲ. ಓಕೆ, ಈ ವಿಡಿಯೋ ಇಷ್ಟೇ ಇರ್ತೈತಿ, ಇದ್ರ ಬಗ್ಗೆನೇ ಹೇಳ್ಬೇಕಂತ ಅಂದ್ಕೊಂಡಿದ್ದೆ, ಹೇಳೀನಿ. ನೆಕ್ಸ್ಟ್ ಮತ್ತು ಮುಂದಿನ ವಿಡಿಯೋ ಮುಂದಿನ ಬ್ಲಾಗ್ದಾಗ ಸಿಗ್ತೀನಿ. ಬಾ, ಎಲ್ರಿಗೂ ಧನ್ಯವಾದಗಳು. ಹೀಗೆ ವಿಡಿಯೋ ನೋಡ್ತಾ ಇರಿ, ಸಪೋರ್ಟ್ ಮಾಡಿರಿ. Thank you.